ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. RVRK ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ಒಂದು cabbage rice ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಭಾಳ ಸುಲಭ ಮಾಡೋದು, ಲಂಚ್ ಬಾಕ್ಸಿಗೆ ಒಳ್ಳೆ ರೆಸಿಪಿ ಇದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ.
ನಾನಿಲ್ಲಿ ಒಂದು ದೊಡ್ಡ ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ 3-4 ಸಲ ನಾನು ತೊಳ್ಕೊಂಡಾಗಿದೆ. ಈಗ ಇದಕ್ಕೆ ತಕ್ಕಷ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ಉದುರುದ್ರಾಗಿ ಬೇಯಿಸ್ಕೋಬೇಕು. ಅಂದರೆ ಮಾಮೂಲು ಅನ್ನ ಮಾಡ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಕಮ್ಮಿ ನೀರು ಹಾಕಿಬಿಟ್ಟು ಅನ್ನ ಉದುರುದ್ರಾಗೋ ಥರ ಬೇಯಿಸ್ಕೊಳ್ಳಿ.
ಬಾಣಲೆಗೆ ಒಗ್ಗರಣೆಗೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾಯುವಾಗ 1 ಸ್ಪೂನು ಕಡಲೆಬೇಳೆ, 1 ಸ್ಪೂನು ಉದ್ದಿನಬೇಳೆ ಹಾಕ್ಕೊಳ್ಳಿ. ಒಂದು 1/4 ಸ್ಪೂನಷ್ಟು ಸಾಸಿವೆ ಹಾಕ್ಕೊತಾ ಇದ್ದೇನೆ ಮತ್ತೊಂದು 1/4 ಸ್ಪೂನಷ್ಟು ಜೀರಿಗೆ. ಈಗ ಒಂದು ಹಿಡಿಯಷ್ಟು ಗೋಡಂಬಿ ಹಾಕ್ಕೊತಾ ಇದ್ದೇನೆ. ಗೋಡಂಬಿ ಕಾಯುವಾಗ ಕರಿಬೇವು ಹಾಕ್ಕೊಂಬಿಡೋಣ. ಒಂದೆರಡು ತುಂಡು ಚಕ್ಕೆ, ಒಂದು 4 ಲವಂಗ, ಒಂದು ಚಕ್ರ ಮೊಗ್ಗು ಹಾಕ್ಕೊತಾ ಇದ್ದೇನೆ. ಈಗ ಇಲ್ಲಿ ಒಂದು ಈರುಳ್ಳಿ, ಒಂದು ಹಸಿಮೆಣಸು ಹಚ್ಚಿಟ್ಕೊಂಡಿದ್ದೆ, ಅದನ್ನ ಹಾಕ್ಕೊತಾ ಇದ್ದೇನೆ.
ಒಂದು ಅರ್ಧ ಹಿಡಿಯಷ್ಟು ಕ್ಯಾರೆಟ್ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಬೌಲಷ್ಟು ಕ್ಯಾಬೇಜನ್ನು ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಈರುಳ್ಳಿ ಸ್ವಲ್ಪ ಕೆಂಪಾಗುವಾಗ ಕ್ಯಾರೆಟ್ ತುರಿನ ಹಾಕ್ಕೊಂಬಿಡೋಣ. ಕ್ಯಾರೆಟ್ ಬದಲಿಗೆ ಟೊಮೆಟೊನೂ ಹಾಕ್ಕೋಬೋದು. ಟೊಮೆಟೊ ಹಾಕಿದರೆ ಸ್ವಲ್ಪ ಉದುರುದುರಾದ ರೈಸಿಗೆ ಮೆದು ಮೆದು ಆಗಿರುತ್ತೆ ಟೊಮೆಟೊ ಅಂತ ನಾನು ಹಾಕಿಲ್ಲ. ಈಗ ಹಚ್ಚಿಟ್ಕೊಂಡಿರೋ ಕ್ಯಾಬೇಜ್ ಹಾಕ್ಕೋತಾ ಇದ್ದೀನಿ. ಚಕ್ಕೆ ಲವಂಗ ಎಲ್ಲ ಆಪ್ಷನ್ನು, ಬೇಕಿದ್ದರೆ ಹಾಕ್ಕೋಬೋದು ನೀವು. ನಾನು ಬರೀ ಕ್ಯಾಬೇಜ್ ಪಲ್ಯ ಮಾಡಿ ರೈಸ್ ಕಲಸ್ದಂಗೆ ಇರುತ್ತೆ ಅಂತ ಸ್ವಲ್ಪ ಪಲಾವ್ ಟಚ್ಚಿರಲಿ ಅಂಥೇಳಿ ಆ ಗರಂ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಫ್ರೈ ಆಗೋವರೆಗೂ ಕೈ ಆಡಿಸ್ಕೊತಾ ಇರಿ ಕ್ಯಾಬೇಜ್. 1/4 ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೋತಾ ಇದ್ದೀನಿ ಒಂದು ಅರ್ಧ ಸ್ಪೂನಷ್ಟು. ಒಂದು ಅರ್ಧ ಸ್ಪೂನು ಖಾರ ಪುಡಿ, ಅರ್ಧ ಸ್ಪೂನು ಗರಂ ಮಸಾಲೆ ಪುಡಿ. ಸಣ್ಣ ಉರಿಯಲ್ಲಿ ಒಂದು ಲಿಡ್ ಮುಚ್ಚಿಬಿಟ್ಟು ಬೇಯಕ್ಕೆ ಬಿಟ್ಬಿಡಿ. ಈ ಥರ ಲಿಡ್ ಮುಚ್ಚಿ ಒಂದು 5 ನಿಮಿಷ ಬೇಯಕ್ಕೆ ಬಿಟ್ಬಿಡಿ. ಹಾಗೆಯೇ ಈಗ ತರಕಾರಿ ಬೆಂದಿದೆ.
ಅನ್ನ ಒಂದು ಬೌಲಲ್ಲಿ ಹಾಕ್ಕೊಂಡು ನಾನು ಆರಕ್ಕೆ ಬಿಟ್ಟಿದ್ದೆ. ಈಗ ಇದನ್ನು ಹಾಕುತ್ತಾ ಇದ್ದೀನಿ.
ಈ ಮಸಾಲೆ ಕೆಡಿಸುವಷ್ಟು ಅನ್ನ ಹಾಕ್ಕೊಂಡು ಕಲಿಸ್ಕೊಳ್ಳಿ.
ಅಷ್ಟು ಮಸಾಲೆಗೆ ಅಷ್ಟು ಪೂರ ಅನ್ನ ಹಿಡಿಸ್ತು ನೋಡಿ. ನಾನೀಗ ಹಾಕ್ಕೊಂಡು ಪೂರ ಕಲಿಸ್ಕೊತಾ ಇದ್ದೇನೆ. ನೋಡಿ, ಅನ್ನ ಎಲ್ಲ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ನೋಡಿ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೇನೆ.
ಈಗ ರೆಡಿಯಾದ ರೈಸ್ ಮೇಲೆ ನಾವು ಕತ್ತರಿಸ್ಕೊಂಡು ಇಟ್ಕೊಂಡ ಕೊತ್ತಂಬರಿ ಸೊಪ್ಪನ್ನ ಎಲ್ಲ ಕಡೆ ಉದುರಿಸ್ಕೊಂಡ್ಬಿಡೋಣ.
ಇದ್ರ ಮೇಲೆ 1 ಸ್ಪೂನ್ ಸಕ್ಕರೆ ಹಾಕಿ ಕಲಿಸ್ಕೊಂಬಿಡಿ. ಸಕ್ಕರೆ ಆಪ್ಷನ್ ಬೇಕಿದ್ದರೆ ಹಾಕ್ಕೋಬೋದು. ನಿಮ್ಗೆ ಸ್ವಲ್ಪ ಸ್ವೀಟ್ನೆಸ್ ಬೇಕು ಅಂತ ಹೇಳಿದರೆ ಸಕ್ಕರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸಕ್ಕರೆನ ಅವಾಯ್ಡ್ ಮಾಡ್ಕೋಬೋದು.
ಈಗ ಸರ್ವಿಂಗ್ ಪ್ಲೇಟಿಗೆ ರೈಸನ್ನು ಸರ್ವ್ ಮಾಡ್ಕೊಂಬಿಡಿ. ನೀಟಾಗಿ ಪ್ಲೇಟಲ್ಲಿ ಜೋಡಿಸಿಟ್ಕೊಂಬಿಡಿ.
ನೋಡಿ, ತುಂಬ ಸುಲಭ cabbage rice ಮಾಡೋದು. ಲಂಚ್ ಬಾಕ್ಸಿಗೆ ಒಂದು ಒಳ್ಳೆ ರೆಸಿಪಿ ಇದು. ಬೇಗನೆ ಕೂಡ ಮಾಡ್ಕೋಬೋದು. ಏನು ಮನೇಲಿ ತರಕಾರಿ ಇಲ್ಲ ಅಂದಾಗ ಕ್ಯಾಬೇಜು, ಟೊಮೆಟೊ ಅಥವಾ ಕ್ಯಾರೆಟ್ ಏನಾರು ಇದ್ದಾಗ ಈ ಥರ ಮಾಡ್ಕೋಬೋದು. ನೀವು ಗೋಡಂಬಿ ಬದಲಿಗೆ ಕಡಲೆ ಬೀಜ ಕೂಡ ಹಾಕ್ಕೋಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.